ಇವತ್ತು ನಮ್ಮ ಮನೇಲಿ ಯಾವ ಥರ ಯುಗಾದಿ ಆಚರಿಸಿದ್ವಿ ಅಂತ ತೋರಿಸ್ತಿದ್ದೀನಿ ಫ್ರೆಂಡ್. ಇವತ್ತು ನಾವು ಊರಿಗೆ ಹೋಗಿರಲಿಲ್ಲ, ಇಬ್ಬರಿಗೂ ಡ್ಯೂಟಿಗೆ ರಜಾ ಇರಲಿಲ್ಲ, ನನಗೂ ನನ್ನ ತಮ್ಮಂಗೂ. ಅದಕ್ಕೆ ನಾವೇ ಮನೆಯಲ್ಲಿ ಇಬ್ಬರೂ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ಸಿಗಿಸ್ತಾ ಇದ್ದಾನೆ ನನ್ನ ತಮ್ಮ, ನೋಡ್ತಾ ಇದ್ದೀರಲ್ವ. ನಾನು ಕೂಡ ಅಷ್ಟೇ ಅವನಿಗೆ ಹೆಲ್ಪ್ ಮಾಡ್ತಾಯಿದ್ದೆ, ಎಲ್ಲ ಸಿಗಿಸೋದಕ್ಕೆ ತಕ್ಕೊಡ್ತಾಯಿದ್ದೆ ಮಾವಿನ ಸೊಪ್ಪು ಬೇವಿನ ಸೊಪ್ಪು. ಮತ್ತು ಎಲ್ಲ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕಿ ಹೂವೆಲ್ಲ ಇಡ್ತಾಯಿದ್ದೆ. ಮತ್ತು ಮತ್ತು ಕಡಿಮೆ ಆದರೆ ಒಂದು ಸ್ವಲ್ಪ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ಎತ್ತಿಟ್ಕೊಂಡಿದ್ದೆ ಪೂಜೆಗೋಸ್ಕರ. ಮತ್ತು ಫಸ್ಟ್ ಟೈಮ್ ನಾನು ಒಬ್ಬಟ್ಟು ಕೂಡ ಮಾಡಿದೆ, ಸಖತ್ತಾಗಿ ಬಂದಿತ್ತು. ಮನೇಲಿ ಮಾಡಿರಲಿಲ್ಲ, ಅಕ್ಕ ಮಾಡು ಅಂತ ಹೇಳ್ದೆ, ಅದಕ್ಕೋಸ್ಕರ ಮಾಡಿದೆ. ಸಖತ್ತಾಗಿ ಬಂದಿತ್ತು ಒಬ್ಬಟ್ಟು, ಫಸ್ಟ್ ಟೈಮ್ ಮಾಡಿದ್ದು. ನೋ ಟೇಸ್ಟು ಮಾತ್ರ ಅಷ್ಟೇ ಚೆನ್ನಾಗೇ ಇತ್ತು. ನೋಡ್ತಾ ಇದ್ದೀರಲ್ವ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಈ ಥರನೇ ಸಖತ್ತಾಗಿ ಬಂದಿತ್ತು ತಿನ್ನೋಕ್ಕೂ ಮಾತ್ರ ನನಗೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ನಾನು ಮಾಡಿದೆ ಅಂತ ಹೇಳ್ಬಿಟ್ಟು ಒಬ್ಬಟ್ಟೆಲ್ಲ ತಿ ಮಾಡಿಬಿಟ್ಟು ಎಲ್ಲ ಥರದ ಅಡುಗೆನೂ ಕೂಡ ಮಾಡಿದ್ದೆ. ಮನೇಲಿ ಅಮ್ಮ ಯಾವ ಥರ ಎಲ್ಲ ಮಾಡ್ತಾರೋ ಅದೆಲ್ಲ ಅಡುಗೆನೂ ಕೂಡ ಮಾಡಿದ್ದೆ. ಅಲ್ಲಿಗೆ ಹೋಗಿಲ್ವಲ್ಲ, ಊರಿಗೆ ಹೋಗಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಎಲ್ಲದನ್ನು ನಾವೇ ಮಾಡಿದ್ವಿ. ಮತ್ತು ಮನೇಲಿ ಹಾಗೆ ಪೂಜೆನೂ ಮಾಡಿದ್ವಿ, ಪೂಜೆನೂ ಚೆನ್ನಾಗೇ ಮಾಡಿದ್ವಿ. ನಮ್ಮ ಮನೇಲಿ ದೇವ್ರದ್ದು ದೇವ್ರ ಕೋಣ ಇಲ್ಲ, ಅದಕ್ಕೋಸ್ಕರ ಹೀಗೆ ಹಾಗೆ ಫಿಟ್ ಮಾಡಿದ್ದಾರೆ ಗೋಡೆಯಲ್ಲಿ, ಅದರಲ್ಲೇ ಚೆನ್ನಾಗಿ ಪೂಜೆ ಮಾಡಿದ್ವಿ ನೀಟಾಗಿ. ಇಬ್ಬರು ಕೂಡ ಪೂಜೆ ಮಾಡಿ ನೈವೇದ್ಯಕ್ಕೆಲ್ಲನೂ ಮಾವಿನಕಾಯಿ ಕಡಲೆಪುರಿ ಎಲ್ಲ ಇಟ್ಬಿಟ್ಟು ಬಾಳೆಹಣ್ಣು ಎಲ್ಲ ಇಟ್ಟು ನೈವೇದ್ಯ ಮಾಡಿದ್ವಿ. ಹಾಗೆ ನನ್ನ ತಮ್ಮನ ಆಫೀಸಲ್ಲೂ ಕೂಡ ಸ್ವೀಟ್ ಕೊಟ್ಟಿದ್ದರು ಹಬ್ಬಕ್ಕೋಸ್ಕರ, ಅಕ್ಕ ಅದನ್ನು ಇಡು ಅಂತ ಹೇಳ್ದ, ಅದು ಕೂಡ ಇಟ್ಬಿಟ್ಟು ಪೂಜೆ ಮಾಡಿ ಫೈನಲಿ ಎಲ್ಲ ನೋಡ್ತಾ ಇದ್ರಲ್ಲ, ಇದೆಲ್ಲ ಇಟ್ಟು ನೈವೇದ್ಯಕ್ಕೆ ಇದೆಲ್ಲ ಇಟ್ಟಿದ್ವಿ ಪೂಜೆಗೆ. ಗೊತ್ತಿರಲಿಲ್ಲ ಏನೇನು ಇಡಬೇಕಂತ, ಆದರೂ ಇಟ್ವಿ ಎಲ್ಲ ಸುಮ್ಮನೆ ತಂದವೆಲ್ಲದನ್ನು ಇಟ್ಬಿಟ್ಟು ಕಡಲೆಪುರಿ ಎಲ್ಲ ಇಟ್ಬಿಟ್ಟು ಮತ್ತು ಒಳಗೆ ಒಬ್ಬಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಆಗಿದೆ, ಸಖತ್ತಾಗಿ ಬಂದಿತ್ತು. ಅದರ ಜೊತೆ ಕೋಸಂಬರಿ ಪಲ್ಯ, ಅನ್ನ ಸಾಂಬಾರು, ರೈಸ್ ಎಲ್ಲ ಮಾಡಿದ್ವಿ. ಅಕ್ಕ ಬೇಡ ಅವೆಲ್ಲ ತೋರಿಸ್ಬೇಡ ಅಂದ, ಅದಕ್ಕೆ ತೋರಿಸಿಲ್ಲ, ಇಷ್ಟೇ ಮಾತ್ರ ತೋರಿಸಿದೆ. ಇವತ್ತು ಔಟ್ಫುಟ್ ಹೇಗಿದೆ ನೋಡಿ ಫ್ರೆಂಡ್, ನಂದು ಈ ಥರ ಡ್ರೆಸ್ ಸಖತ್ತಾಗಿ ಕಾಣ್ತಾ ಇದೆ ಔಟ್ಫಿಟ್ ಎಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.